ಪೌತಿ ಖಾತೆ ಆಂದೋಲನ ಕಾರ್ಯಕ್ರಮ ಬಡವರಿಗೆ ವರದಾನ. ಶಾಸಕ ಕೆಎಚ್ ಪುಟ್ಟಸ್ವಾಮಿ ಗೌಡ. ಗೌರಿಬಿದನೂರು ತಾಲೂಕಿನ ತೊಂಡೆಬಾವಿ ಹೋಬಳಿಯಲ್ಲಿ ಕಂದಾಯ ಇಲಾಖೆಯಿಂದ ಪೌತಿ ಆಂದೋಲನ ಮತ್ತು ಪಿಂಚಣಿ ಪತ್ರಗಳ ವಿತರಣಾ ಕಾರ್ಯಕ್ರಮ ಆಯೋಜನೆ ಮಾಡಲಾಗಿತ್ತು. ಈ ಸಂದರ್ಭದಲ್ಲಿ ಶಾಸಕ ಕೆಎಚ್ ಪುಟ್ಟಸ್ವಾಮಿಗೌಡ ಮಾತನಾಡಿ, ಪೌತಿ ಖಾತೆ ಆಂದೋಲನ ಕಾರ್ಯಕ್ರಮ ಮಾಡಿರುವುದು ಬಡಜನರ ಮತ್ತು ರೈತರಿಗೆ ವರದಾನವಾಗಿದೆ. ತಾತ ಮುತ್ತಾತನ ಹೆಸರಲ್ಲಿ ಜಮೀನುಗಳು ಇರುವ ಖಾತೆಗಳನ್ನು ನಿಮ್ಮ ಹೆಸರಿಗೆ ಸುಲಭವಾಗಿ ಪೌತಿ ಖಾತೆ ಕಾರ್ಯಕ್ರಮದಲ್ಲಿ ಮಾಡಿಕೊಳ್ಳಬಹುದು. ಈ ಹಿಂದೆ ತಾಲೂಕು ಕಚೇರಿಯಲ್ಲಿ ಪೌತಿ ಖಾತೆಗಂತ ಹೋದರೆ ತಿಂಗಳುಗಟ್ಟಲೆ ಹಿಡಿತಿತ್ತು. ಇದರಿಂದ ನಿಮ್ಮ ಸಮಯ ಮತ್ತು ಹಣ ಎರಡೂ ವ್ಯರ್ಥವಾಗ್ತಿತ್ತು. ಇದನ್ನು ಅರಿತ ಸರ್ಕಾರ ಕಂದಾಯ ಇಲಾಖೆ ಸಹಕಾರದೊಂದಿಗೆ ಪೌತಿ ಖಾತೆ ಆಂದೋಲನ ಕಾರ್ಯಕ್ರಮದಲ್ಲಿ ನಿಮ್ಮ ಸಮಸ್ಯೆಗೆ ಇತಿಶ್ರೀ ಹಾಡಿದೆ. ಹಾಗೆ ಪಿಂಚಣಿ ಪತ್ರಗಳನ್ನು ನಿಮ್ಮ ಮನೆ ಬಾಗಿಲಿಗೆ ತಲುಪಿಸುವ ವಿನೂತನ ಕಾರ್ಯಕ್ರಮ ಸಹ ಸರ್ಕಾರ ಮಾಡಿದೆ. ಇದಕ್ಕೆ ಇಲ್ಲಿನ ಅಧಿಕಾರಿಗಳು ಹೆಚ್ಚು ಶ್ರಮಿಸ್ತಾ ಇದ್ದಾರೆ. ಯಾವುದೇ ಸಮಸ್ಯೆ ಇದ್ರೂ ನನ್ನ ಬಳಿ ತಿಳಿಸಿ, ಅದನ್ನು ಕೂಡಲೇ ಮಾಡಿಸಿಕೊಡುವೆ ಅಂತ ಅಂದರು.
ಒಂದು ತಾಲೂಕು ಆಫೀಸಲ್ಲಿ ಒಂದು ಪೌತಿ ಖಾತೆ ಮಾಡಿಸ್ಕೋಬೇಕಾದ್ರೆ ಎಷ್ಟು ಶ್ರಮ ಅನ್ನೋದು ಬಹಳ ಕಷ್ಟಕರ ಅನ್ನೋದು ನಿಮಗೆಲ್ಲ ಗೊತ್ತಿದೆ. ಯಾವುದೇ ಒಂದು ರಿಜಿಸ್ಟ್ರೇಷನ್ಗೆ ಹೋಗ್ಬೇಕಾದ್ರೆ ಪೌತಿ ಖಾತೆ ಇಲ್ಲ ಅಂತಂದ್ರೆ ತಿಂಗಳಾನ್ಗಟ್ಟಲೆ, 2 ತಿಂಗಳು 3 ತಿಂಗಳು ಅಲಿಬೇಕಾಯಿತು, ವರ್ಷಾನ್ಗಟ್ಟಲೆ ಮಾಡೋಕ್ಕಾಯ್ತಿಲ್ಲ ಅಂತ ಪರಿಸ್ಥಿತಿ ಇತ್ತು. ಹಾಗೆ ಪಿಂಚಣಿ ಒಂದು ಅದಾಲತ್ನಲ್ಲಿ ನಿಮಗೆ ಮನೆ ಬಾಗಿಲಿಗೆ ಪಿಂಚಣಿ ಅದೊಂದು ವ್ಯವಸ್ಥೆ ಮಾಡಿ ನಿಮಗೆ ಇದನ್ನು ಕೊಡೋದು ಎಷ್ಟು ಮುಖ್ಯನೋ ಅದರ 3 ಪಟ್ಟು ಮುಖ್ಯ ಪೌತಿ ಖಾತೆಗಳು. ಪೌತಿ ಖಾತೆ ಅಂತಂದರೆ ತುಂಬ ಶ್ರಮದ ಕೆಲಸ ಅಂತ ಅಂದ್ಬಿಟ್ಟು ಎಲ್ಲರಿಗೂ ಅನ್ಸೋದು. ಮೊದಲೆಲ್ಲ ಯಾವುದೇ ಒಂದು ಜಮೀನು ನಿಮ್ಮ ತಾತ ಮುತ್ತಾತಗ ಇರ್ತದೆ, ಯಾವಾಗೂ ಇರ್ತದೆ, ನೀವೆಲ್ಲ ಪಾಪ ಅರಿವು ಇರೋದಿಲ್ಲ. ನಿಮ್ಮ ಖಾತೆ ಮಾಡಿಸ್ಕೊಂಡವ್ರು ನಿಮ್ಗೆ ಹಕ್ಕೇ ಇರಲ್ಲ. ಯಾವುದೋ ಒಂದು ಬ್ಯಾಂಕಿನ ಸಾಲ ತಗೊಳ್ಳೋದಾಗಲಿ, ಒಂದು ಮಾರಾಟ ಮಾಡೋದಾಗಲಿ, ಯಾವಕ್ಕೆ ನಿಮ್ಮದೇ ಅಂತ ಒಂದು ಹಕ್ಕಿಲ್ಲ ಇರೋದಿಲ್ಲ. ಅದನ್ನ ಹಕ್ಕು ಬರಬೇಕಾದ್ರೆ ಅವರಿಂದ ನಿಮಗೆ ಖಾತೆಗಳ ಬದಲಾವಣೆ ಆದಾಗಲೇ, ನಿಮ್ಮ ಹೆಸರಿಗೆ ಬಂದಾಗಲೇ ನೀವು ಯಾವುದೇ ಆ ಜಮೀನು ಬಗ್ಗೆ ನಿಜವಾದ ಹಕ್ಕು ಬರೋದು. ಅದನ್ನ ನಮ್ಮ ತಹಸೀಲ್ದಾರ್ ಗಮನಕ್ಕೆ ತಂದ ಮೇಲೆ ಪಾಪ ಅವರು ಎಲ್ಲ ಮುತುವರ್ಜಿ ವಹಿಸ್ಕೊಂಡು ಇಡೀ ಗೌರಿಬಿದನೂರಲ್ಲಿ ಇದುವರೆಗೂ 1000 ಪೌತಿ ಖಾತೆಗಳನ್ನ ಮಾಡಿಸಿದ್ದಾರೆ. ಅದರಲ್ಲಿ ಒಂದು ತಿಂಗಳಲ್ಲಿ ಅದರಲ್ಲೂ ಕೂಡ 121 ನಿಮ್ಮ ಇದರಲ್ಲಿ ತೊಂಡೆಬಾಯಲ್ಲಿ ನೀವು ಮಾಡಿಕೊಟ್ಟಿದ್ದಾರೆ. ಬಹಳ ಅದು ಸಂತೋಷದ ವಿಚಾರ, ಬಹಳ ಇಂಪಾರ್ಟೆಂಟ್ ಆದಂತ ಒಂದು ಕಾರ್ಯಕ್ರಮ ಇದು ನನಗೆ ಅನಿಸಿದ ಮತ್ತೆ. ನಾವೆಲ್ಲ ಜಮೀನು ರಿಜಿಸ್ಟರ್ ಮಾಡ್ಸಕ್ಕೆ ಅವು ಹೋಗ್ತೀವಿ, ಪೌತಿ ಖಾತೆಗೋಸ್ಕರನೇ ಎಣಿಗೆ ಎಣಿಗೆ 6 ತಿಂಗಳು ಎಣಗ್ತಾರೆ.
ತಹಶೀಲ್ದಾರ್ ಮಹೇಶ್ ಎಸ್ ಪತ್ರಿ ಮಾತನಾಡಿ, ಶಾಸಕರ ಮಾರ್ಗದರ್ಶನದಂತೆ ಪೌತಿ ಖಾತೆ ಆಂದೋಲನ ಕಾರ್ಯಕ್ರಮ ಮಾಡ್ತಿದ್ದೇವೆ. ಇಂದು ಸುಮಾರು 120 ಪೌತಿ ಖಾತೆ ಮಾಡಿಸಿದ್ದೇವೆ. ಹಾಗೆ ಪಿಂಚಣಿ ಪತ್ರಗಳನ್ನು ವಯೋವೃದ್ಧರಿಗೆ ಸ್ಥಳದಲ್ಲಿ ವಿತರಣೆ ಮಾಡ್ತಿದ್ದೇವೆ. ಯಾವುದೇ ಸವಲತ್ತುಗಳಿಗೆ ನಮ್ಮ ಕಚೇರಿ ನಿಮ್ಮ ಸೇವೆ ನೀಡಲು ಬದ್ಧವಾಗಿದೆ ಎಂದರು.
ತಾತ ಎಲ್ಲ ತೀರ್ಕೊಂಡವ್ರ ಹೆಸರಲ್ಲೇ ಇರೋದ್ರಿಂದ ಈ ಫಲಾನುಭವಿಗೆ ಗೌರ್ಮೆಂಟ್ ಇಂದ ಸಿಗಬೇಕಾದಂತಹ ಯಾವ ಸವಲತ್ತುಗಳು ಕೂಡ ಸಿಗೋದಿಲ್ಲ. ಆದ್ರಿಂದ ಮೀಟಿಂಗ್ ತಗೊಂಡಾಗ ನಮ್ಮ ಕಂದಾಯ ಇಲಾಖೆಗೆ ಏನ್ ಮಾಡಿದಾರೆ ನಮ್ಮ ಶಾಸಕರು, ಇಂಥ ಪೌತಿ ಖಾತೆ ಯಾವಾಗಿದೆ ಅವನ್ನೆಲ್ಲ ಗುರುತಿಸಿದೆ, ನೀವೇ ಸ್ವತಃ ಹೋಗಿ ದಾಖಲೆಗಳನ್ನೆಲ್ಲ ಪಡೆದು ಕೂಡ ನೀವು ಅವ್ರಿಗೆ ಖಾತೆಗಳನ್ನ ಮಾಡಿಕೊಡ್ಬೇಕು ಅಂತ ಹೇಳಿದ್ರ ಅನ್ವಯ ಇವತ್ ನಾವು ತೊಂಡೆಬಾವಿ ಹೋಬಳಿ ಮಟ್ಟದಲ್ಲಿ ಸುಮಾರು 120 ಪೌತಿ ಖಾತೆಗಳನ್ನ ಮಾಡಿ ಇವತ್ತು ಮಾನ್ಯ ಶಾಸಕರಿಂದ ಹಸ್ತಾಂತರ ಮಾಡ್ತಾ ಇದೀವಿ. ಅದೇ ತರ ಈ ಗೌರ್ಮೆಂಟ್ 1 to 5 ಆಂದೋಲನವನ್ನು ಕೂಡ ಇವತ್ತು ನಾವು ಹಮ್ಮಿಕೊಂಡು, ಅಂದ್ರೆ ದುರಸ್ತಿ, ಈ 1 to 5 ಅಂದ್ರೆ ನಮ್ಗೆ ಯೂಶಲಿ ಇರತ್ತ, ಅಂದ್ರೆ ದುರಸ್ತಿ ಕಾರ್ಯಕ್ರಮವನ್ನು ಕೂಡ ಸರ್ಕಾರ ಘೋಷಣೆ ಮಾಡತಿ. ಆಮೇಲೆ ಇನ್ಮೇಲೆ ನಾವೆಲ್ಲ 1 to 5 ಕೂಡ ಮಾಡುವಂತ ಕೆಲಸನ ಮಾಡ್ತೀವಿ ಅಂತ ಹೇಳ್ತಾ ಈಗಾಗ್ಲೇ.
ಮಾಜಿ ಕೋಚಿಮುಲ್ ಅಧ್ಯಕ್ಷ, ಹಾಲಿ ಗ್ರಾಮ ಪಂಚಾಯಿತಿ ಸದಸ್ಯ ಜೆ ಕಾಂತರಾಜ್ ಮಾತನಾಡಿ, ಪೌತಿ ಖಾತೆ ಆಂದೋಲನ ಕಾರ್ಯಕ್ರಮ ರೈತರಿಗೆ, ಬಡವರಿಗೆ ವರದಾನವಾಗಿದೆ. ಪೌತಿ ಖಾತೆಗೆ ಸಮರ್ಪಕವಾದ ದಾಖಲೆಗಳನ್ನು ಸಂಬಂಧಪಟ್ಟ ಅಧಿಕಾರಿಗಳಿಗೆ ನೀಡಿ ನಿಮ್ಮ ಕೆಲಸ ಮಾಡಿಸಿಕೊಳ್ಳತಕ್ಕದ್ದು. ಹಾಗೆ ತೊಂಡೆಬಾವಿ ರೈಲ್ವೆ ನಿಲ್ದಾಣದ ಬಳಿ ಮನೆಗಳಿಗೆ ಈ ಸ್ವತ್ತು ಮಾಡಿಸಿಕೊಡಬೇಕು ಅಂತ ಅಧಿಕಾರಿಗಳಿಗೆ ಮನವಿ ಮಾಡಿದರು.
ಬಾವಿ ರೈಲ್ವೆ ಸ್ಟೇಷನ್ ಹತ್ರ ಒಂದು ಸಮಸ್ಯೆ ಏನು ಅಂತಂದ್ರೆ, ನಮ್ಮ ತಹಸೀಲ್ದಾರಲ್ಲಿ ಎಲ್ಲ ಮನೆಗಳಿಗೆ ಈ ಸ್ವತ್ತು ಮೊದಲೆಲ್ಲ ಕಂಪ್ಯೂಟರ್ ಅಲ್ಲಿ ಇತ್ತು. ಕಂದಾಯ ಕಟ್ತಾ ಇದ್ದಾರೆ, ವಾಟರ್ ಬಿಲ್ ಕಟ್ತಾ ಇದ್ದಾರೆ. ಆದ್ರೂ ಇವತ್ತು ಅವ್ರ ಪಾಣಿಯಲ್ಲಿ ಸರ್ಕಾರ ಅಂತ ಬರ್ತಾ ಇದೆ. ನಮ್ಮ ರೈಲ್ವೆ ಸ್ಟೇಷನ್ ಅದೊಂದು ಸಮಸ್ಯೆ ಆಗಿದೆ ಸರ್. ಅದು ಎಲ್ಲಾರು ಇಷ್ಟು ದಿನಗಳ ಕಾಲ ಕಂಪ್ಯೂಟರ್ ಅಲ್ಲಿ ಅವ್ರದ್ದು ಈ ಸ್ವತ್ತು ಈ ಖಾತೆ ಬಂದಿತ್ತು. ಆದ್ರೆ ಇತ್ತೀಚಿನ ದಿನಗಳಲ್ಲಿ ಸರ್ಕಾರದ ಆದೇಶದ ಪ್ರಕಾರ ಅನೇಕ ಬದಲಾವಣೆಗಳಾಗಿವೆ. ಅದನ್ನ ದಯವಿಟ್ಟು ನಮ್ಮ ಅಧಿಕಾರಿಗಳು ಸರಿಪಡಿಸ್ಕೊಡ್ಬೇಕು ಅಂತ ಈ ನಾವು ವಿಶೇಷವಾದಂತ ಇದು ದೂರ ಬರ್ತಾ ಇರೋದು ಅದನ್ನೇ. ಆದ್ರಿಂದ ಈಗಾಗಲೇ ನೀವು ಕ್ರಮ ಕೈಗೊಂಡಿದ್ದೀರಾ. ಬೆಲ್ಟಿಕ್ನಲ್ಲಿ ಇದರಲ್ಲಿ ಹತ್ಪತ್ರ ಕೊಟ್ಟಿರೋದು, ತೊಂಡೆಬಾವಿ ಹತ್ಪತ್ರ, ರೈಲ್ವೆ ಸ್ಟೇಷನ್ ಹತ್ರ ಹತ್ಪತ್ರ ಕೊಟ್ಟಿದ್ದೀರಾ. ಅವೆಲ್ಲನೂ ಸಹ ಈ ಖಾತೆ ಮಾಡ್ಲಿಕ್ಕೆ ಈಗಾಗಲೇ ಸರ್ಕಾರದವರು ಸಹ ಅನೇಕ ಬದಲಾವಣೆಗಳು ತಂದಿದ್ದಾರೆ. ಮುಂದಿನ ದಿನಗಳಲ್ಲಿ ಈ ಎಲ್ಲ ಖಾತೆಗಳನ್ನು ಈ ಸ್ವತ್ತುಗಳು ಕೊಡುವಂತ ವ್ಯವಸ್ಥೆ ನಮ್ಮ ತಹಸೀಲ್ದಾರರು ಹಾಗೂ ಇಒ ಅವರು ಸೇರಿ ಮಾಡ್ತಾರೆ ಅಂತ ಈ ಸಂದರ್ಭದಲ್ಲಿ ಹೇಳ್ತಾ ಮಾತನಾಡಲು ಅವಕಾಶ ಮಾಡಿಕೊಟ್ಟಂತೆ ಎಲ್ಲ.
ಇದೇ ವೇಳೆಯಲ್ಲಿ ತೊಂಡೆಬಾವಿ ಗ್ರಾಮ ಪಂಚಾಯಿತಿಯಿಂದ ಶೇಕಡ 25ರ ನಿಧಿಯ ಎಸ್ಸಿ ಮತ್ತು ಎಸ್ಟಿ ಅನುದಾನದಲ್ಲಿ ವಿದ್ಯಾಭ್ಯಾಸ ಮಾಡುತ್ತಿರುವ ವಿದ್ಯಾರ್ಥಿಗಳಿಗೆ ಚೆಕ್ ವಿತರಣೆ ಹಾಗೂ ಶೇಕಡ 5ರ ನಿಧಿಯ ವಿಶೇಷ ಚೇತನರ ಅನುದಾನದಲ್ಲಿ ಫಲಾನುಭವಿಗಳಿಗೆ ಚೆಕ್ ವಿತರಣೆ ಮಾಡಲಾಯಿತು. ಕಾರ್ಯಕ್ರಮದಲ್ಲಿ ಗ್ರಾಮ ಪಂಚಾಯಿತಿ ಅಧ್ಯಕ್ಷೆ ಕಾಮಾಕ್ಷಿ ರಾಮದಾಸ್, ಉಪಾಧ್ಯಕ್ಷ ಜಯಚಂದ್ರ ರೆಡ್ಡಿ, ಸದಸ್ಯರಾದ ಖಮಾರ್ ತಾಜ್, ಪಿಎನ್ ಶಿವಶಂಕರ ರೆಡ್ಡಿ, ಶ್ರೀನಿವಾಸ ರೆಡ್ಡಿ, ಭೂಲಕ್ಷ್ಮಮ್ಮ, ಮುನಿಕೃಷ್ಣಪ್ಪ, ರಾಮಕೃಷ್ಣಪ್ಪ, ಉಪತಹಶೀಲ್ದಾರ್ ಲಕ್ಷ್ಮೀದೇವಮ್ಮ, ಪಿಡಿಒ ಬಸವರಾಜ್, ಕಂದಾಯಾಧಿಕಾರಿ ಜಯಪ್ರಕಾಶ್, ಮುಖಂಡರಾದ ಎಂ ನರಸಿಂಹಮೂರ್ತಿ, ಅಬ್ದುಲ್ಲಾ, ಕೆಎಚ್ಪಿ ಫೌಂಡೇಶನ್ ಮುಖ್ಯ ಕಾರ್ಯನಿರ್ವಾಹಕ ಶ್ರೀನಿವಾಸ್ ಗೌಡ, ಆರ್ಎನ್ ವೆಂಕಟೇಶ್ ರೆಡ್ಡಿ, ನರೇಂದ್ರ ರೆಡ್ಡಿ, ಶ್ರೀಧರ್ ರೆಡ್ಡಿ, ನರೇಶ್ ರೆಡ್ಡಿ, ಗ್ರಾಮ ಲೆಕ್ಕಾಧಿಕಾರಿಗಳಾದ ನರೇಂದ್ರ ಮುಂತಾದವರು ಹಾಜರಿದ್ದರು.